ಈ ನೇಟಿವ್ ನೇಟಿವಿಟಿ ಅಂತ ಮಾತಾಡ್ತೀವಲ್ಲ, ಅದು ಬೇಕು ಅನ್ಸುತ್ತಾ ಸರ್ ಇನ್ನು?
ಅದಿಲ್ಲದೆ ಇದ್ದರೆ ನೀವು ಇದೇ ಇಂಡಿಯಾ ಏನೋ ಪ್ಯಾನ್ ಇಂಡಿಯಾ, ನಾನ್ ಇಂಡಿಯಾ, ಈ ರೀತಿ ಅನ್ಇಂಡಿಯನ್ ಆಗಿ ಕೆಲಸ ಆಗುತ್ತೆ. ಇಲ್ಲದೇ ಇದ್ದರೆ ನಮ್ಮತನ ಇದ್ದಾಗಲೇ be local to become global ಅಲ್ವಾ? That is the approach of any art.
ಆ ಕಾಲಕ್ಕೆ ಹಂಗಿತ್ತು, ಈ ಕಾಲಕ್ಕೂ ಅದೇ ಫಾರ್ಮುಲಾ ವರ್ಕ್ ಆಗುತ್ತಾ?
ಖಂಡಿತ ವರ್ಕ್ ಆಗುತ್ತೆ. ಯಾಕೆಂದರೆ ಕಾಲದಲ್ಲಿ ನೀವು ಏನು ಕಾಲದಲ್ಲಿ ಏನು ಚೇಂಜ್ ಮಾಡಿದ್ರಿ? ಟೆಕ್ನಾಲಜಿ ಬಿಟ್ಟು ಟೆಕ್ನಾಲಜಿ ಬಿಟ್ಟು ನೀವೇನಾದ್ರು ಚೇಂಜ್ ಮಾಡಿದ್ರಾ?
ಹ್ಞೂ
ಅದೇ ಹೀರೋ ಹತ್ತು ಫೈಟು ಹತ್ತು ಹೊಡೆದಾಟ ಅಲ್ವಾ? ಬೇರೆ ಏನಾದ್ರು ಚೇಂಜ್ ಆಗಿದೆಯಾ? ಬೇರೆ ಏನಾದ್ರು ಇದ್ದರೆ ಹೇಳಪ್ಪ. ಏನೂ ಚೇಂಜ್ ಆಗಿಲ್ಲ. ಅದೇ ನೀವು ಆ ಕಾಲದಲ್ಲಿ ಈ ಕಾಲದಲ್ಲಿ ಆ ಕಾಲದಲ್ಲಿ ಹತ್ತು ಜನ ಹೊಡಿತಾ ಇದ್ರಿ, ಈಗೆಲ್ಲ ಮೂರು ಜನ ಹೊಡಿತಾ ಇದ್ರಿ, ಈಗ ಅದು ಐನೂರು ಜನ ಹೊಡಿತೀರ. ಅದು ಬಿಟ್ಟು ಏನಾರು ಇದೆಯಾ? ಅದಲ್ವೇ ಅಲ್ಲ. ಕಂಟೆಂಟಲ್ಲೇ ಚೇಂಜ್ ಆಗಬೇಕು, ವಸ್ತು ವಿಷಯಗಳಲ್ಲಿ ಬದು ಬದಲಾವಣೆ ತರಬೇಕು. ಆ ವಸ್ತು ವಿಷಯಗಳಲ್ಲಿ ಒಂದು ಸ್ಟ್ರೆಂತ್ ಇರಬೇಕು, ಅದು ಹ್ಯೂಮನ್ನೆಸ್ ಇರಬೇಕು.
ಹ್ಞೂ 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 ಹ್ಞೂ
ಭಾಳ ಮುಖ್ಯವಾಗಿ ಒಂದು ಕಾಲಘಟ್ಟ ಇತ್ತು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡುವಂಥ ಕಾಲಘಟ್ಟ. ಏನೋ ಸಕುಟುಂಬ ಸಪರಿವಾರ ಸಮೇತರಾಗಿ ಸಿನಿಮಾ ನೋಡೋದು ಅಂತಿತ್ತು.
ಹ್ಞೂ
ಇವತ್ತು ಅದಿಲ್ಲ. ಅದರಿಂದ ವೈಯಕ್ತಿಕವಾಗಿ ಎಲ್ಲರೂ ಅವರವರಿಗೆ ಏನು ಬೇಕೋ ಅದನ್ನು ನೋಡ್ಕೋತಾ ಇದ್ದಾರೆ.
ಹ್ಞೂ
ಇದರಿಂದ ನಿಮ್ಮ ಮಾರ್ಕೆಟಬಿಲಿಟಿ ಕಮ್ಮಿ ಆಗ್ತಾ ಬಂತು. ಮೊದಲು ಒಂದು ಮಗುನ ಕರ್ಕೊಂಬರ್ಬೇಕಾದ್ರೆ ಅಪ್ಪ ಅಮ್ಮ ಬರ್ತಾಯಿದ್ರಾ?
ಹೌದು
ಈಗ ಮಗು ಬರಲ್ಲ, ಅಪ್ಪ ಮಾತ್ರ ಸಪ್ರೇಟ್ ನೋಡ್ತಾನೆ, ಅಮ್ಮ ಮಾತ್ರ ಯಾವುದೋ ಅವಳಿಗೆ ಬೇಕಾದ ನೋಡಿರ್ತಾಳೆ. ಸೊ ಒಬ್ರಿಗೊಬ್ರಿಗೆ ಸಂಬಂಧವೇ ಇಲ್ಲ. ಒಟ್ಟಾರೆಯಾಗಿ ಸಿನಿಮಾ ಇವತ್ತು ಸೆಲ್ಫ್ ಸೆಂಟರ್ಡ್ ಆಗಿದೆ.
ಸರ್, ನೀವು ಸಿನಿಮಾ ಮಾಡೋದು ನಿಲ್ಸಿಲ್ಲ ಈಗಲೂ ಕೂಡ, ಆದರೆ ಟ್ರೆಂಡಿಗೆ ತಕ್ಕಂಗೆ ಸಿನಿಮಾ ಮಾಡಬೇಕು ಅನ್ನೋದು ಒಂದಿರುತ್ತೆ, ಮತ್ತು ನನ್ನ ಸ್ವಂತಿಕೆಯನ್ನು ಬಿಟ್ಕೊಡ್ಬಾರ್ದು ಅಂತಲೂ ಒಂದಿದ್ದಿರುತ್ತೆ.
ನಿಲ್ಸಲ್ಲ.
ಸೊ ಹಾಗಾದರೆ ಇವತ್ತಿನ ಫಾರ್ಮುಲಾ ಏನು? ಟಿ ಎಸ್ ನಾಗಾಭರಣ ಅವರ ಆಲೋಚನೆ.
ಫಾ ಫಾರ್ಮುಲಾ ಅನ್ನೋದಕ್ಕಿಂತ ನಾನು ಇವತ್ತಿನ ಅಪ್ರೋಚ್ ಏನಾಗಬೇಕು ಅನ್ನೋದು ಹೇಳಬಲ್ಲೆ.
ಹಾಂ ಹಾಂ ಪ್ಲೀಸ್.
ಯಾಕೆಂದರೆ there is no formula for a film making.
Okay, approach.
ಪ್ರತಿಯೊಬ್ಬರು ಅವರವರ ನರೇಟಿವ್ನ ಹುಡುಕ್ತಾ ಇರ್ತೇವರೇ ಹೊರತು ಇದೇ ನರೇಟಿವ್ ಇದನ್ನೇ ಫಿಕ್ಸ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಹೇಳಬಾರ್ದು.
ಹ್ಞೂ
ನಮ್ಮ ಅಪ್ರೋಚ್ ಈಗ ಏನಾಗಬೇಕು ಅನ್ನೋದನ್ನು ಯೋಚನೆ ಮಾಡೋದಾದರೆ, ಟೆಕ್ನಾಲಜಿ ಅಷ್ಟೇ ಇದೆ ನಿಮಗೆ.
ಹ್ಞೂ
ಆ ಟೆಕ್ನಾಲಜಿನ ಹೇಗೆ ಬಳಸಿ ಯಾವ ಕಂಟೆಂಟಿನ ಜೊತೆ ಕೊಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಾವು ಇತ್ತೀಚೆಗೆ ಮಕ್ಕಳ ಸಿನಿಮಾ ನೋಡ್ತಾನೆ ಇಲ್ಲ, ಅಂದರೆ ಅಷ್ಟೊಂದು ಬರ್ತಿಲ್ಲ,
ಬರ್ತಿಲ್ಲ. ಯಾಕೆ ಮಾಡೋಕೆ ಮಾಡಿದ ದುಡ್ಡೇ ಬರಲ್ವಲ್ಲ.
ಅಥವಾ ಮಕ್ಕಳೆಲ್ಲ ಮಾಸ್ ಸಿನಿಮಾ ನೋಡ್ತಾರೆ.
ಮಕ್ಕಳಿಗೆ ಇನ್ನೂ ಜಾಸ್ತಿ ದೊಡ್ಡ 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 ಇದನ್ನು ಕೊಟ್ಬಿಟ್ಟಿದ್ದೀರಲ್ಲ, ಎಲ್ಲಿ ಬೇಕಾದರೂ ಅವ್ರು ನೋಡ್ಕೋಬೋದು ಆರಾಮಾಗಿ ಒಳಗಡೆ ಕೂತ್ಕೊಂಡು.
ಓ ಹಂಗೆ. ಹಾಂ
ಅವ್ರ ಕೈನಲ್ಲೇ ಕೊಟ್ಬಿಟ್ಟಿದ್ದೀರಲ್ಲ, ಏನು ಬೇಕಾದ್ರೂ ನೋಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಇಲ್ವಲ್ಲ.
ಅಲ್ಲೇನಾದ್ರು ರಿಸ್ಟ್ರಿಕ್ಷನ್ ಇದೆಯಾ? ಏನೂ ಇಲ್ಲ. ನೀವೇನು ಬೇಕಾದ್ರೂ ನೋಡಿ ಅಂತ ಕೊಟ್ಬಿಟ್ಟಿದ್ದೀರಾ.
ನಮ್ಗೆ ಇನ್ನೊಂದು ಚಿನ್ನಾರಿ ಮುತ್ತ ನೋಡೋಕೆ ಸಿಗಲ್ವಾ ಸರ್?
ಚಿನ್ನಾರಿ ಮುತ್ತ ಸಿಗದೆ ಇರ್ಬೋದು, ಇನ್ನೊಂದು ಏನೋ ಸಿಗುತ್ತೆ ಮಾಡಿದ್ರೆ.
ಹಾಂ ಓಕೆ, ಮಾಡಿದ್ರೆ
ಆದರೆ ಅಲ್ಲಿ ಈ ಟೆಕ್ನಾಲಜಿ ಇದೆಯಲ್ಲ, ಇವುಗಳೆಲ್ಲವನ್ನು ಬಳಸಿ ಅದ್ಭುತವಾದ ಇನ್ನೊಂದು ಏನೋ ಒಂದು ಹಾರ್ಟ್ ಟಚಿಂಗ್ ಕತೆ ಬೇಕು.
ಸರ್ಕಾರ ಆ ಥರದ ಮಕ್ಕಳ ಸಿನಿಮಾಗೆ ಒಂದಷ್ಟು ದುಡ್ಡು ಕೊಡುತ್ತೆ, ಅದ್ರ ಪ್ರಯತ್ನ ಚೆನ್ನಾಗಿ ಆಗಬೇಕು.
ಸರ್ಕಾರ ಕೊಟ್ಟು ಇದು ನಡೆ ನಡೆಯುತ್ತೆ, ಸರ್ಕಾರದಿಂದ ಇದು ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು ಈ ನನ್ನ ಎಪ್ಪತ್ತು ವರ್ಷಗಳ ಜರ್ನಿ, ಸಿನಿಮಾದ ಎಪ್ಪತ್ತು ವರ್ಷಗಳ ಜರ್ನಿ, ನನ್ನ ಐ ಐವತ್ತು ವರ್ಷಗಳ ಜರ್ನಿಯಲ್ಲಿ ನಾನು ನೋಡಿದ್ದು. ಸರ್ಕಾರ can just touch ಟಚ್ ಆ್ಯಂಡ್ ಗೋ ಥರ ಅದು. ಅದು ಸುಮ್ಮನೆ ಹಿಂಗೆ ಟಚ್ ಮಾಡುತ್ತೆ, ಪ್ರೋತ್ಸಾಹ ಅಂತ ಹಿಂಗೆ ಅನ್ನತ್ತಷ್ಟೇ.
ಹಾಂ, ಓಕೆ
ಅದರಿಂದಲೇ ಎಲ್ಲವನ್ನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಸರ್ಕಾರ can only touch ಒಂದು ಸಬ್ಸಿಡಿ, ಒಂದು ಅವಾರ್ಡು ಅಷ್ಟೇ.
ಓಕೆ, ಹೌದು
ಅದಕ್ಕಿಂತ ಹೆಚ್ಚು ಇನ್ನೇನು ಕೊಡುತ್ತದು? ಎಲ್ಲವೂ ಸರ್ಕಾರನೇ ಮಾಡೋದಾದರೆ ಸರ್ಕಾರಕ್ಕೆ ಬೇಕಾದಂತಹ ಸಬ್ಜೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಮ್ಮ ಅಜೆಂಡಾ ಇದು ಯಾವುದು, ಏ ಈ ಸಲ ನಮ್ದು ಇದು ಸರ್, ನಮ್ಮ ಸ್ಲೋಗನ್ನು, ಇನ್ಮೇಲೆ ಅದೇ ಮಾಡಿ ಅಂತ ಅಲ್ವಾ? ಸಾಕಷ್ಟು ಜನ ಈಗ ಅದೇ ರೀತಿಯಲ್ಲೇ ಮುಂದುವರಿತಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು ಅಲ್ಲ, ಈಗ ಬೇರೆ ಏನೋ ಇರುತ್ತದಿಲ್ಲ ಅಜೆಂಡಾ.
ಸರ್. ಸರ್ಕಾರದ ಒಳಗೂ ಭಾಗವಾಗಿಯೂ ಅಥವಾ ಹತ್ತಿರದಿಂದ ನೀವು ಬಲ್ಲವರು ಮತ್ತು ಕೆಲಸವನ್ನು ಮಾಡಿದವರು, ಕನ್ನಡತನಕ್ಕೆ ಕನ್ನಡ ಉಳಿಯುವಿಕೆಗೆ ಹೋರಾಟ ಮಾಡಿದವರು ಮತ್ತು ನಿಮ್ಮ ಗಟ್ಟಿ ನಿರ್ಧಾರವನ್ನ ಯಾವ ಮುಲಾಜಿಗೂ ಒಳಗಾಗದೆ ಘಂಟಾಘೋಷವಾಗಿ ಗಟ್ಟಿ ಧ್ವನಿಯಲ್ಲಿ ಹೇಳಿದವರು. ಒಂದಷ್ಟು ಆ ಕೆಲಸಗಳು ಬೇರೆಯವರು ಮಾಡಬೇಕು ಸರ್.
ಮಾಡಬೇಕು, ಆದರೆ ಎಲ್ಲಿ ಪ್ರಾರಂಭ ಮಾಡಬೇಕು ಅಂತ ಎಲ್ರಿಗೂ ಗೊತ್ತಿಲ್ಲ. ಈ ಕಾಪಿ ಮಾಡೋನ್ಗೂ ತನ್ನ ಸ್ವಯ ಇಚ್ಛೆಯಿಂದ ಸ್ವಂತಕ್ಕಿಂತ ಮಾಡೋನ್ಗಿರೋ ವ್ಯತ್ಯಾಸ ಮೊದಲೇ ಹೇಳಿದ್ದೀನಿ. ಅಲ್ಲ ಸ್ವಾಮಿ, ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದೆ, ಹೌದಾ?
ಹೌದು, ಅಧ್ಯಕ್ಷರಾಗಿದ್ದೀರಿ.
ಮೂರು ವರ್ಷ ಇದ್ದೆ.
ಹೌದು.
ಅಲ್ಲಿವರೆಗೂ ಯಾರ್ಯಾರೋ ಏನೇನು ಮಾಡ್ತಾಯಿದ್ರೋ ಎಲ್ಲವನ್ನೂ ಅಬ್ಸರ್ವ್ ಮಾಡ್ಕೊಂಬಂದೆ. ಅವ್ರು ಏನೇನು ಮಾಡಿದ್ದಾರೆ ಎಲ್ಲವನ್ನೂ ತಗೊಂಡು ನೋಡಿದೆ. ಸರ್ ಇದು ಇಷ್ಟೇ ಮಾಡ್ಬೋದು, ಇಷ್ಟೇ ಅಭಿ ಪ್ರಾಧಿಕಾರದ ಕೆಲಸ ಇಷ್ಟೇ ಸರ್, ಇಷ್ಟೇ ಮಾಡೋದು. ನೀವು ಹೋಗಿ ಅಲ್ಲಿ ಎಲ್ಲಿ ಕನ್ನಡ ಬಳಸ್ತಾ ಇಲ್ವೋ ಅಲ್ಲಿ ಹೋಗಿ ನೀವು ಎಂಕ್ವೈರಿ ಮಾಡಬೇಕು, ಇದು ಮಾಡಬೇಕು, ಅವ್ರಿಗೊಂದು ನೋಟಿಸ್ ಕೊಡಬೇಕು ಅಷ್ಟೇ ಸರ್. ನೋಟಿಸ್ ಕೊಟ್ಮೇಲೆ ಅಷ್ಟೇ ಸರ್. ಅಲ್ಲಪ್ಪ ಅದೇನಾಗುತ್ತೆ, ಅವ್ರು ನೋಟಿಸ್ ನೋಡ್ಕೊಂಡು ಪಕ್ಕಕ್ಕೆ ಇಟ್ಕೋತಾರೆ ಸರ್. ಅವ್ರು ಮತ್ತೆ ಆಚೆ ಬರ್ತೀವಿ, ಮತ್ತೆ ನೋ ನೋಟಿಸ್ ಕೊಡೋದು, ಇದಿಷ್ಟೇ ಇದೆ. ನಾನು ಹೇಳಿದೆ, ಸುಮಾರು ಮೂರು ತಿಂಗಳು ನನಗೆ ತಲೆ ಕೆಟ್ಟೋಯ್ತಿದ್ದು, ಏನಿದು ಎಲ್ಲರೂ ಇದೇ ಮಾಡ್ಕೊಂಬಂದಿದ್ದಾರೆ. ಇಷ್ಟು ವರ್ಷದಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಬಂದು ಒಂದಾದರೂ ಚೇಂಜ್ ಆಗಬೇಡವಾ?
ಹ್ಮ್
ಶಾಲೆಗಳಲ್ಲಿ ಕನ್ನಡ ಹಂಗೆ ಇದೆ, ಕಾಲೇಜಿನಲ್ಲಿ ಕನ್ನಡ ಆಗಲೇ ಇಲ್ಲ, ಶಿಕ್ಷಣದಲ್ಲಿ ಕನ್ನಡ ಬಳಸ್ತಾ ಇಲ್ಲ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಜಾಗ ಇಲ್ಲ, ಆಡಳಿತದಲ್ಲಿ ಕನ್ನಡ ಬೇಕಾದಾಗಷ್ಟೇ ಅಷ್ಟಷ್ಟೇ ಬಳಸ್ತಾರೆ, ಇಲ್ಲದೆ ಎಲ್ಲೂ ಇಲ್ಲ.
ಆಡಳಿತದಲ್ಲಿ
ಅವ ಒಬ್ಬರನ್ನ ಕೇಳಿದ್ರೆ ಒಬ್ಬೊಬ್ಬ ಒಂದೊಂದು ಪ್ರಾಬ್ಲಮ್ ಹೇಳ್ತಾನೆ, ಸರ್ ಪರ್ಯಾಯ ಪದ ಸಿಗೋದಿಲ್ಲ, ನೀವೇನು ಸುಮ್ಮನೆ ಹೇಳ್ಬಿಟ್ಟು ಹೋಗ್ತೀರಾ, ನಮಗೆ ಪರ್ಯಾಯ ಪದ ಇಲ್ಲ ಅಂತ. ನಾನು ಇಮಿಡಿಯೇಟಾಗಿ ಒಂದು ಇದನ್ನು ಕಮಿಟಿ ಮಾಡಿ ಪರ್ಯಾಯ ಪದಗಳನ್ನೇ ಅಲ್ಲಿಗೆ ಆಡಳಿತಕ್ಕೆ ಬೇಕಾದ ಪರ್ಯಾಯ ಪದಗಳದ್ದು ಒಂದು ಪದಕೋಶ ರೆಡಿ ಮಾಡಿದೆ.
ಹಾಂ ಹಾಂ
ಪದ ಕಣಜ ಅಂತೇಳಿ ಅದನ್ನು ಆ್ಯಪ್ ಮಾಡಿ ಅದನ್ನು ಬಿಡುಗಡೆ ಮಾಡಿ ಇದನ್ನ ಮೇಲೆ ಇದನ್ನ ಮೇಲೆ ಬಳ ಬಳಸಿ ಇದನ್ನು ಪದ ಕಣಜನ ಅಂತ ಯಡಿಯೂರಪ್ಪನವ್ರ ಕಾಲದಲ್ಲಿ ಇದೆ.
ಇದೆಯಾ ಸರ್ ಇದೀಗ? ಇದೆಯಾ ಸರ್ ಈಗ ಅದು?
ಆದರೆ ಅದಕ್ಕೆ ಬೇಕಾಗಿರುವಂಥ ಸವಲತ್ತುಗಳಿಲ್ಲ.
ಹಾಂ, ಓಕೆ.
ಪದಕಣಜ ಇದೆ, ಆ್ಯಪ್ ಇದೆ, ವರ್ಕ್ ಆಗುತ್ತೆ.
ಬಟ್ ವರ್ಕ್ ಆಗುತ್ತಾ?
ಆದರೆ ಜಾಸ್ತಿ ಇನ್ನೂ ಆ್ಯಡ್ ಆಗಬೇಕಾಗಿತ್ತು.
ಹಾಂ, ಹೌದು.
ನಾವೊಂದು ನಾಲ್ಕು ಲಕ್ಷ ಪದಗಳನ್ನ ಹಾಕಿದ್ವಿ, ಅದರ ನಂತರ ಮುಂದೇನಾಗಿದೆ ಗೊತ್ತಿಲ್ಲ.
ಹಾಂ, ಓಕೆ ಓಕೆ.
ಆ ತರಹದ ಕೆಲಸಗಳಾಗಬೇಕಾಗಿತ್ತು. ಇಡೀ ಎಂಬತ್ತಾರು ಕಂಟ್ರಿಗಳನ್ನು ಕರೋನಾ ಆವಾಗ, ಕರೋನಾ ಟೈಮ್ ನಾನು ಇದ್ದಾಗ ಇಡೀ ಎಂಬತ್ತಾರು ಕಂಟ್ರಿಗಳನ್ನು ಒಟ್ಟಾಗಿ ಆನ್ಲೈನಲ್ಲಿ ಸೇರಿಸಿ ಕನ್ನಡ ಕಲಿ ಅನ್ನುವಂತಹ ಒಂದು ಹೊಸ ಸ್ಕೀಮ್ನ ಬೇರೆ ರೀತಿ ಕನ್ನಡದ ಎಲ್ಲ ಕನ್ ಸಂಘಗಳಿಗೆ ಎಂಬತ್ತಾರು ಕಂಟ್ರಿಲಿರುವ ಅಷ್ಟೂ ಸಂಘಗಳನ್ನು ಒಟ್ಟಾಗಿ ಸೇರಿಸಿದೆ.
ಹ್ಞೂ ಹಾಂ ಹಾಂ, ಹೌದು, ಕರೆಕ್ಟು. ಹ್ಞೂ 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 ಹ್ಞೂ
ಅವರಿಗೆ ವರ್ಕ್ಶಾಪ್ಸ್ ಮಾಡಿಸಿದೆ, ತಿಂಗಳಿಗೊಂದು ವರ್ಕ್ಶಾಪು.
ಹ್ಞೂ
ಯಾಕಂದರೆ ಇಲ್ಲಿಂದ ನೀವು ಒಬ್ಬ ಇಂಜಿನಿಯರು, ಎಲ್ಲೋ I T B ಟಿಲಿ ಕೆಲಸ ಮಾಡ್ತೀರಿ, ನಿಮ್ಮ ಹೆಂಡ್ತಿನ ಕರ್ಕೊಂಡು ಹೋಗ್ತೀರಾ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರ ಹೆಂಡ್ತಿ ಕನ್ನಡ ಬರುತ್ತೆ, ಕನ್ನಡ ಓದೇ ಇಲ್ಲ ಅವರು, ಓದಿದ್ದು ಯಾವುದೋ ಆಂಗ್ಲ ಶಾಲೆ, ಬಟ್ ಕನ್ನಡ ಬರುತ್ತೆ, ಆವಾಗ ಕನ್ನಡ ಟೀಚ್ ಮಾಡಲಿ ಅವರು ಅಂತೇಳಿ ಕನ್ನಡ ಶಾಲೆ ಮೇ ಮೇಡಮ್ ಆಗಿಬಿಟ್ಟಿದ್ರು.
ಓ ಹಾಂ ಹ್ಞೂ
ಆ ಥರ ಸಾಕಷ್ಟು ಜನ ಇದ್ರಲ್ಲಿ. ಹಂಗಲ್ಲ, ಅದು ಒಂದು ಪಠ್ಯ ಇರಬೇಕು, ಅದಕ್ಕೊಂದು ಶೈಕ್ಷಣಿಕ ಶಿಸ್ತಿರಬೇಕು ಅಂಥೇಳಿ ಅದಕ್ಕೆ ವರ್ಕ್ಶಾಪ್ಸ್ ಎಲ್ಲ ಮಾಡಿ ಸಿಲೆಬಸ್ ಮಾಡಿಸಿ ಪುಸ್ತಕಗಳನ್ನ ರೆಡಿ ಮಾಡಿ ಅವನ್ನು ಕಳಿಸಿದೆ ಎಂಬತ್ತಾರು ಕಂಟ್ರಿಗಳಿಗೆ. ಅದಕ್ಕೆ ರೆಗ್ಯುಲರ್ ಟೀಚಿಂಗಲ್ಲಿ ಮೆಥಡಾಲಜಿ ಇಟ್ಟೆ. ಈಗ ಅದು ನಡೀತಾ ಇಲ್ಲ.
ತುಂಬ ಸ್ಟ್ರಿಕ್ಟ್ ಮಾಸ್ಟರ್ ಇದ್ದರೆ ಅವ್ರು ತುಂಬ ಜನ ಇಷ್ಟಪಡಲ್ಲ ಸರ್.
ಸ್ಟ್ರಿಕ್ಟ್ ಅಂತ ಅಲ್ಲ, ಫೆಸಿಲಿಟೇಟಿಂಗ್. ನಾನು ನಾನು ಯಾವತ್ತೂ ಸ್ಟ್ರಿಕ್ಟ್ ಮಾಸ್ಟರ್ ಅಲ್ಲ, ನಾನು ಡೈರೆಕ್ಟ್ರು. ಅದರಿಂದ ಭಾಳ ಜನ ಭಾಳ ಈಸಿಯಾಗಿ ಫೆಸಿಲಿಟೇಟ್ ಮಾಡ್ತೀನಿ. ಯಾರು ಒಬ್ಬರಿಗೆ ಒಬ್ಬ ಆ್ಯಕ್ಟ್ರಿಗೆ ಏನು ಫೆಸಿಲಿಟೇಟ್ ಮಾಡಿದ್ರೆ ಅವ್ನು ಏನು ಪರ್ಫಾರ್ಮ್ ಮಾಡಬಲ್ಲ ಅಂತ ನಂಗೆ ಗೊತ್ತಿರುತ್ತೆ.
ಹಾಂ ಓಕೆ ಹಾಂ ಹಾಂ ಓಕೆ ಹಾಂ ಓಕೆ
ಆ ರೀತಿಯೇ ಅಲ್ಲೂ ಮಾಡಿದ್ದೆ ನಾನು. ಒಂದು ಕೇವಲ ಅಷ್ಟೇ ಅಲ್ಲ, ಕೊನೆಗೆ ಎಲ್ಲಿವರೆಗೆ ಬಂತು ಅಂದರೆ ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ವಿಧೇಯಕ ಅಂತ ಒಂದು ಆ್ಯಕ್ಟನ್ನು ರೆಡಿ ಮಾಡಿದೆ.
ಹ್ಞೂ
ಒಂದೂವರೆ ವರ್ಷ ಅದರ ಹಿಂದೆ ಬಿದ್ದು ಲಾ ಕಮಿಷನ್ ಜೊತೆಗೆ ಕೆಲಸ ಮಾಡಿ, ಯಾಕೆ ಯಾಕೆ ಆಗನ್ನಿಸ್ತು ನನಗೆ ಈ ರೀತಿ ಒಂದು ಆ್ಯಕ್ಟ್ ಬೇಕು ಅಂತ ಅನ್ನಿಸ್ತು ಅಂದರೆ, ನೀವು ಈ ರೀತಿ ನೋಟಿಸ್ ಕೊಡ್ತಾನೇ ಇದ್ರಿ, ಅವನ ಪಕ್ಕಕ್ಕೆ ಇಡ್ತಾನೇ ಇದ್ದ.
ಅಷ್ಟೇ ಮುಗೀತು. ಆ್ಯಕ್ಟ್ ಬಂದರೆ ಮಾತಾ ಮಾಡೇ ಮಾಡ್ತಾರೆ.
ಕಾನೂನಾತ್ಮಕವಾಗಿ ಬೆಳಿಬೇಕು ಕನ್ನಡ.
ಹೌದು, ಕರೆಕ್ಟು
ಕಾನೂನಾತ್ಮಕವಾಗಿ ಬೆಳೆದಾಗ ಮಾತ್ರ ಅದು ಜನರನ್ನು ಮುಟ್ಟುತ್ತೆ. ಎಲ್ಲಿ ಕಾನೂನಾತ್ಮಕವಾಗಿ ಬೆಳೆಯಲು, ಎಲ್ರಿ ತೋರಿಸ್ರಿ, ರೂಲ್ ಎಲ್ಲಿದೆ, ಲಾ ಎಲ್ಲಿದೆ, ನಾನು ಯಾಕೆ ಮಾಡಬೇಕು, ಮಾಡಲ್ರಿ ಅಂತ ನಾವು.
ಪಾಯಿಂಟ್. ಹೌದು.
ಯಾವುದೇ ಶಾಲೆಗೆ ಹೋಗಿ, ನಾ ಇಲ್ಲ ಸರ್ ಇಂಗ್ಲೀಷ್ ಹಾಕ್ಕೊಂಡಿದ್ದೀವಿ ಸರ್, ಕನ್ನಡ ಇದೆ ಸರ್, ಒಂದು ಎರಡು ಕ್ಲಾಸ್ ಇದೆ, ಎರಡು ಕ್ಲಾಸ್ ಇದೆ ಅಷ್ಟೆ, ಮಾಧ್ಯಮ ಇಲ್ಲ. ಸೊ ಈ ಎಲ್ಲ ಇದಕ್ಕೂ ಕಾರಣ ಕರ್ನಾಟಕದಲ್ಲಿರುವ ಯಾವುದೇ ಶಾಲೆ, ಅದು ಯಾವುದೇ ಶಾಲೆಯಾಗಿರಲಿ, ಇನ್ಕ್ಲೂಡಿಂಗ್ ಮದ್ರಸಾ, ಯಾವುದೇ ಶಾಲೆ, ಯಾವುದೇ ವಿದ್ಯೆಯನ್ನು ಹೇಳಿಕೊಡುವ ಶಾಲೆ ಕನ್ನಡ ಮಾ ಭಾಷೆಯೊಂದಿಗೆ ಬೆಳಿಬೇಕು, ಕನ್ನಡವನ್ನು ಮೊದಲು ಹೇಳ್ಕೊಡ್ಬೇಕು.
ಹ್ಞೂ
ಇದು ಅಲ್ಲಿದೆ ಆ್ಯಕ್ಟಲ್ಲಿ. ಆ ಆ್ಯಕ್ಟನ್ನು ಎರಡೂ ಸದನಗಳಲ್ಲಿ ಅಪ್ರೂವ್ ಮಾಡಿ ಅದನ್ನು ಗವರ್ನರ್ಗೆ ಕಳಿಸಿ, ಗವರ್ನರ್ ಅದಕ್ಕೆ ಸಿಗ್ನೇಚರ್ ಹಾಕಿ, ಅದೃಷ್ಟಕ್ಕೆ ನಾನು ಇರುವಾಗ ಬರಲಿಲ್ಲ ಅದು, ನಾನು ಹೊರಗಡೆ ಹೋದ ಮೂರು ತಿಂಗಳಿಗೆ ಅದು ಬಂತು, ಗವರ್ನರ್ ಸಿಗ್ನೇಚರ್ ಆಗಿ ಬಂತು.
ಬಂತ. ಅದೊಂದು ಅದೊಂದು ಸಮಾಧಾನಕರ.
ಸಮಾಧಾನ. ಆದರೆ ಮುಂದಿನ ಕೆಲಸ ಏನು, ಅನುಷ್ಠಾನಕ್ಕೆ ಬರಬೇಕಲ್ಲ, ಅದಾಗೇ ಇದೆ.
ಅನು ಅನುಷ್ಠಾನಕ್ಕೆ ಬರಬೇಕಲ್ಲ.
ಈಗಿನ ಸರ್ಕಾರದಲ್ಲಿ ಇದು ಪಕ್ಕದಲ್ಲಿ ಇದೆ. ಅದೊಂದು ಮಾಡಿಬಿಟ್ರೆ ಕನ್ನಡಕ್ಕೆ ಐವತ್ತು ಪರ್ಸೆಂಟ್ ಶಕ್ತಿ ಬರುತ್ತೆ.
ಹಾಂ,
ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಇನ್ನು ಐದು ಐದು ವರ್ಷದಲ್ಲಿ.
ಯಾರಿಗಾರು ಇನ್ಫ್ಲೂಯೆನ್ಸ್ ಮಾಡಿ ಒತ್ತಡ ಹಾಕಿ ಹೇಳೋದು ಅದೆಲ್ಲ ನಡೆದಿದೆಯಾ ಸರ್? ಇದಾಗಲಿ ಇದಾಗಬೇಕು.
ಸರ್ಕಾರಗಳ ಬದಲಾದ ಕೂಡಲೇ ಸರ್ಕಾರದ ಧೋರಣೆಗಳು, ಧ್ಯೇಯ ಇತ್ಯಾದಿಗಳು ಅವರವರ ಅವರವರ ಸರ್ಕಾರದ ಐಡಿಯಾಲಜಿಗಳ ಜೊತೆಯಲ್ಲಿ ಬೆಳೆಯುತ್ತೆ.
ಕನ್ನಡ ಕನ್ನಡತನ ಅಂದರೆ ಒಂದಲ್ವಾ ಸರ್?
ಅದು ನಿಜ.
ಒಂದೇ ಒಂದೇ ಒಂದೇ.
ಅದು ಎಲ್ಲ ಸರ್ಕಾರಗಳು ಅಂದ್ಕೊಂಡ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗಲೇ ಇದು ಬಂದ್ಬಿಟ್ಟಿರೋದು.
ಹಾಂ
ನಾನು ಬರೋಕ್ಕೆ ಮುಂಚೆನೇ ಕನ್ನಡದ ಬಗ್ಗೆ ಸಾಕಷ್ಟು ಜನ, ಎಲ್ಲಿ ಪ್ರತಿಯೊಬ್ಬ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹೇಳಿದ್ರಲ್ಲ, ಯಾಕಾಗಲಿಲ್ಲ?
ಹ್ಞೂ
ಪ್ರತಿಯೊಂದು ಸಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಒಂದು ದೊಡ್ಡ ಇದು ರೆಸೊಲ್ಯೂಷನ್ ಕೊಡ್ತಾರೆ. ಈಗಲೂ ಕೊಟ್ಟಿದ್ದಾರೆ ಪಾಪ ಗೋರುಚ ಅವರು ಒಂದು ದೊಡ್ಡ ರೆಸೊಲ್ಯೂಷನ್. ಯಾವುದಾಗುತ್ತೆ? ಇಂಪ್ಲಿಮೆಂಟ್ ಮಾಡೋರು ಯಾರು?
ಯಾವ ಸರ್ಕಾರ ಅದನ್ನು ಮಾಡಿದೆ?
ಅದಕ್ಕೆ ಸೆನ್ಸಿಬಲ್ ಆಗಿರೋರು ಬೇಕು ಅಲ್ಲಿ.
ಯಾವ ಸರ್ಕಾರವು ಎಲ್ಲಿಯವರೆಗೆ ಹೈಕಮಾಂಡ್ನೊಂದಿಗೆ ಬರುವಂತಹ ಆರ್ಡರ್ಗಳನ್ನೇ ಪಾಸ್ ಮಾಡ್ತಾ ಕೂತ್ಕೊಳ್ಳೋತಾರೋ, ಯಾವ ಸರ್ಕಾರವೂ ಕೂಡ ಲೋಕಲ್ ಭಾಷೆ, ಲೋಕಲ್ ಕಲ್ಚರ್, ಲೋಕಲ್ ಡೆವಲಪ್ಮೆಂಟ್ ಅವೆಲ್ಲವೂ ಕೂಡ ಆ ಮರ್ಜಿಯಲ್ಲಿರುತ್ತೆ ಹೊರತು ನಮ್ಮ ಬೇಕು ಬೇಡಗಳ ಜೊತೆ ಇರೋಲ್ಲ.
ಹ್ಞೂ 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 ಸೊ ಪ್ರಾದೇಶಿಕವಾಗಿ ಬೆಳಿಬೇಕು ಅಂದರೆ ಅದನ್ನು ತೋರಿಸ್ಬೇಕು ನಾವು.
ಖಂಡಿತ ಬೇಕು. ಪ್ರಾದೇಶಿಕತೆಯವರು ಪ್ರಾದೇಶಿಕವಾಗಿಯೇ ಬೆಳಿಬೇಕೇ ಹೊರತು ಅದು ಇಡೀ ಭಾರತ ಒಂದು ಒಕ್ಕೂಟ, ಒಪ್ಪೋಣ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸೊ ಕರ್ನಾಟಕ ಮಾತೆ ಫಸ್ಟು, ಭಾರತದ ಮಾತೆ ನಂತರ. ನಾವು ಭಾರತ ಮಾತೆ ಫಸ್ಟು, ಕರ್ನಾಟಕ ಆಮೇಲೆ ಅಂದಾಗ ನಾವು ಹುಟ್ಟಿದ್ದೆಲ್ಲಿ? ಹಾಗಾದ್ರೆ ನನ್ನ ಮನೆಯಲ್ಲಿ ತವರು ಮನೆ ಯಾವುದು? ಆ ತವರು ಮನೆಯಿಂದ ದೊಡ್ಡ ಮನೆಗೆ ಹೋಗಿದ್ದೀನಿ ನಾನು. ಆ ದೊಡ್ಡ ಮನೆಯಲ್ಲೇ ಇದ್ದು ಕೂಡ ನಾನು ತವರು ಮನೆಯನ್ನು ಬಿಡೋಕ್ಕಾಗಲ್ಲ. ತವರು ಮನೆಯನ್ನು ಚೆನ್ನಾಗಿ ಸಮೃದ್ಧವಾಗಿ ಕಟ್ಟಬೇಕಲ್ಲ. ಕನ್ನಡ ಹಾಗೆ ಕಟ್ಟಬೇಕಾದರೆ ಕನ್ನಡ ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ವಿಧೇಯಕ ತಕ್ಷಣವೇ ಇಂಪ್ಲಿಮೆಂಟ್ ಆದರೆ ತಾನೇ ತಾನಾಗಿ ಕನ್ನಡ ಭಾಷೆಗೆ ಮತ್ತು ಕನ್ನಡಿಗರಿಗೆ ಒಂದು ತಾಕತ್ತು ಬರುತ್ತೆ, ಒಂದು ಶಕ್ತಿ ಸಿಗುತ್ತೆ ಕಾನೂನಾತ್ಮಕವಾಗಿ.
ಗಿವನ್ ಎ ಚಾನ್ ಗಿವನ್ ಎ ಚಾನ್ಸ್ ಮತ್ತೆ ಅಧಿಕಾರಕ್ಕೆ ಕೊಟ್ಟರೆ ಒಪ್ಕೋತೀರಾ?
ನಾನಾ ಅಯ್ಯಪ್ಪ ಸಾಕು, ನಾನು ಸಿನಿಮಾ ಮಾಡ್ಬೇಕ್ರಿ, ನೀವು ಒಳ್ಳೆಯದ್ರು ಎಷ್ಟು ಸಿನಿಮಾ ಮಾಡ್ಬೇಕು ಇನ್ನು?
ಹಾಂ,
ಆ ನಾಲ್ಕು ವರ್ಷ ಸಿನಿಮಾನೇ ಮಾಡಿಲ್ಲ ನಾನು. ಆ ನಾಲ್ಕು ಸಿನಿಮಾ ಬ್ಯಾಕ್ ಬ್ಯಾಲೆನ್ಸ್ ಇದೆ.
ಯಜಮಾನ್ರು ಎಲ್ಲ ಯಜಮಾನ್ರು ಸಿನಿಮಾ ಮಾಡ್ತಿದ್ದಾರೆ, ಅವ್ರ ಮಡದಿನೂ ಸಿನಿಮಾ ಮಾಡ್ತಿದ್ದಾರೆ.
ಹೌದು, ಅವ್ರು ಮಾಡಿ ಆಯಿತು,
ಹ್ಞೂ, ನಿರ್ದೇಶನ Nagini Bharana, doctor Nagini Bharana, correct, let me correct it.
correct. ಆಕೆನೂ ಡೈರೆಕ್ಟ್ರು, ನನ್ನ ಮಗ ಡೈರೆಕ್ಟ್ರು, ಪನ್ನಗಾಭರಣ
ಹಾಂ ಹಾಂ, ಪನ್ನಗಾಭರಣ ಗೆಳೆಯ ಕನ್ ಪನ್ನಗಾಭರಣ ನಿರ್ದೇಶಕ. ಸರ್ ಫ್ಯಾಮಿಲಿಯವರೆಲ್ಲ ಏನು ಸರ್ ಇದು?
ಡೈರೆಕ್ಟ್ರ್ ಆಗಿಬಿಟ್ಟಿದ್ದಾರೆ ಅಲ್ಲ.
ಹಾಂ, ಡೈರೆಕ್ಟರ್ ಆಗ್ಬಿಟ್ಟಿದಾರಲ್ರು.
ಅದೇ ನಮ್ಮಲ್ಲಿ ಭಾಳ ಜನ ಪಾಲಿಟಿಷಿಯನ್ಗಳು ಬರೀ ಪಾಲಿಟಿಷಿಯನ್ ಆಗಿದ್ದು ನೋಡಿದ್ದೀನಿ, ಇದು ಏನು ಅಂತಾರಲ್ಲ, ಡಾಕ್ಟ್ರುಗಳು ಡಾಕ್ಟ್ರ್ ಆಗಿದ್ದು ನೋಡಿದ್ವಿ.
ಹೌದು,
ಅದೇನೋ ಡಾಕ್ಟ್ರು ಅಪ್ಪ ಹೆಂಡತಿ ಅಮ್ಮ ಇಬ್ಬರು ಡಾಕ್ಟ್ರ್ ಆದರೆ ಮಕ್ಕಳು ಮೂರು ಜನ ಇದ್ದರು ಅವರು ಡಾಕ್ಟ್ರು, ಬರೋ ಸೊಸೆಯಿಂದರು ಡಾಕ್ಟ್ರು, ಕೊನೆಗೊಂದು ಕ್ಲಿನಿಕ್ ಅಲ್ಲ ಏನದು ಕ್ಲಿನಿಕ್ ಅಂತೆ ಸಾರಿ, ದೊಡ್ಡ ಆಸ್ಪತ್ರೆ, ಆಸ್ಪತ್ರೆ ಪೂರ ಅವ್ರ ಕಂಟ್ರೋಲ್ ಇರುತ್ತೆ, ಹಾಗಿರುತ್ತಲ್ವ.
ಕರೆಕ್ಟ್. ಹಾಂ ಹಾಂ, ಹೌದು ಹೌದು.
ಸಿನಿಮಾ ಹಂಗಿರಲ್ಲ,
ಮೊಮ್ಮಗನೂ ಹಾಗೆ ಇದ್ದಾನೆ, ಹಂಗೆ ನೋಡಕ್ ಹೋದ್ರೆ. ಅವನ ಅಪ್ಪನ ಥರನೇ ಸರ್ ಅವನು, ಅಥವಾ ತಾತನ ಥರನೇ ಸರ್ ಅವನು, ಹಂಗೆ ಹೇಳೋಣ.
ಹಂಗೇಳಿ
ಅವನು ಹಾಗೆ ಇದ್ದಾನೆ ಸರ್, ಅಷ್ಟೇ ಚೂಟಿ ಆಗಿದ್ದಾನೆ ಮತ್ತು ಹಾಗೇ ಇದ್ದಾನೆ ಹಂಗೆ ನೋಡಕ್ ಹೋದ್ರೆ. ಸರ್ ಯಾವತ್ತೂ ಹೇಳಲ್ವ ಸರ್ ಪನ್ನಗ ಮನೇಲಿ, ಅಪ್ಪ ನಿಮ್ಮ ಜಮಾನದ ನಿಮಗೆ ಅಪ್ಪ ನಿಮ್ಮ ಸಿನಿಮಾ ಇವಾಗ ಟ್ರೆಂಡ್ ಚೇಂಜ್ ಆಗಿದೆ ನಮ್ಮ ಸಿನಿಮಾ ಅಂತಾರೋ, ಅಥವಾ ಇಲ್ಲಪ್ಪ you are right ಅಂತಾರೋ?
ಇಲ್ಲ, ನಾನು ಯಾವಾಗಲೂ ಅವನ ಕೆಲಸಗಳ ಮಧ್ಯೆ ಬಾಯ ಹಾಕಲ್ಲ.
ಓಕೆ, ಹಾಂ,
ಆದರೆ ಅವನು ಬರ್ತಾನೆ, ಎಲ್ಲ ಸ್ಕ್ರಿಪ್ಟ್ ಎಲ್ಲ ಆದಮೇಲೆ ಒಂದು ಸಲ ಸ್ಕ್ರಿಪ್ಟ್ ರೀಡಿಂಗ್ ಅಂತ ಬರ್ತಾನೆ.
ಓಕೆ,
ಆವಾಗ ನಾವು ಒಂದು ನಾಲ್ಕೈದು ಜನ ಇದ್ದೀವಿ, ನಮ್ಮ ಸ್ನೇಹಿತರು, ಹಳೆ ಕಾಲ ಸ್ನೇಹಿತರು ನಾವೆಲ್ಲ, ಒಂದು ನಲ್ವತ್ತು ವರ್ಷದಿಂದ ಸ್ನೇಹಿತರು.
ಹ್ಞೂ, ಓ ಹಾಗೆ, ಹಾಂ
ಪ್ರೊಫೆಸರ್ ಚಂದ್ರಶೇಖರ್ ಉಷಾಲ್ ವಿದ್ಯಾ ಜೆ ಎಸ್ ಎಸ್ ಎಲ್ ಇದೆ.
ಹಾಂ, ಹುಷಾಲ ಗೊತ್ತು, ಜೆ ಎಸ್ ಎಸ್ ಎಲ್ ಇದ್ದವರು ಅವರು. ಹಾಂ, I remember.
ಸೊ ಅವರೊಂದು ನಾಲ್ಕೈದು ಜನ ನನ್ನ ಸ್ನೇಹಿತರು, ಶ್ರೀಧರಮೂರ್ತಿ ಇವರೆಲ್ಲ ಬರ್ತಾರೆ.
ಹಾಂ, ಓಕೆ, ಹಾಂ, ಶ್ರೀಧರ್ ಬರಹಗಾರರು, ಅದ್ಭುತವಾಗಿ.
ಹ್ಞೂ ಅವ್ರ ಜೊತೆ ಅವ್ರ ಎದುರುಗಡೆಗೆ ಇವರು ಕತೆ ಹೇಳ, ಪಾಲ್ ಸುದರ್ಶನ್
ಓಕೆ, ಹಾಂ, ಪಾಸ್, ಓಕೆ, ಗೊತ್ತಾಯ್ತು ನಂಗೆ. ಹಾಂ ಹಾಂ
ಅವ್ರ ಕತೆ ಹೇಳಪ್ಪ ಅಂತ ಹೇಳ್ತೀನಿ. ಕತೆ ಹೇಳ್ತಾನೆ. ಕತೆ ಹೇಳ್ತಿದ್ದಂಗೆ ನಾನು ಹೇಳೋದು, ಒಂದು ನಾಲ್ಕು ಒಂದು ಸಣ್ಣ ಪಿ ಚೀಟಿಲೆಲ್ಲ ಬರ್ಕೊಂಡಿರ್ತೀವಿ ನಾವು.
ಹ್ಞೂ
ಇದೊಂದು ಹವ್ಯಾಸ ನನಗೆ ಯಾವಾಗಲೂ.
ಹ್ಞೂ
ಏನೇ ಆದರೂ ನಾನು ಚೀಟಿಲಿ ಬರ್ಕೋತೀನಿ.
ಹ್ಞೂ ಹಾಂ ಹಾಂ
ಒಂದು ಬುಕ್ ಇರುತ್ತೆ ನನ್ನ ಹತ್ರ, ಅದ್ರಲ್ಲಿ ಬರ್ಕೋತಾ ಇರ್ತೀನಿ. ನನಗೇನು ಅನ್ನಿಸ್ತೆ ಅದು ತಕ್ಷಣ, ಯಾಕಂದ್ರೆ ಆಮೇಲೆ ಅಯ್ಯೋ ಇದು ಐಡಿಯಾ ಮಿಸ್ ಆಯ್ತಲ್ಲ ಅಂತ ಅನ್ಕೋಬಾರ್ದಲ್ಲ, ಅದು ಹೇಳ್ತೀನಿ, ನೋಡಪ್ಪ ಈ ಥರ ಇದೆ ನನಗನ್ಸಿದ್ದಿದ್ದು.
ಹ್ಞೂ
ಆಗ ಹೌದಲ್ಲ, ಹೌದು, ಅದನ್ನು ಯೋಚನೆ ಮಾಡಿಲ್ಲ, ಅದನ್ನು ಮಾಡ್ಕೊಂಬರ್ತೀವಿ, so we have to rethink about that, ಮಾಡಿಬಿಟ್ಟು ಅದನ್ನು ಇನ್ನೊಂದು ಸಲ ಬಂದು ಹೇಳ್ತೀವಿ ಅಂತ ಹೋಗ್ತಾನೆ. ಸೊ ನಮ್ಮದು ಯಾವತ್ತಿದ್ರೂ ಟೆಕ್ನಾಲಜಿ ಬಗ್ಗೆ ನಾವು ಹೇಳಲ್ಲ. ಆ ಟೆಕ್ನಿಕ್ ಹೆಂಗೆ ಮಾಡ್ತೀಯಾ, ಅವ್ನು ಹೀರೋ ಹೆಂಗೆ ಬಂದ, ಇದು ಹೆಂಗಾಯಿತು, ಅದು ಯಾವುದು ನಾವು ಹೇಳಲ್ಲ. ನಾವು ಹೇಳೋದು ಆ ಕಥೆಯ ಮೂಲ ಆಶಯ ಮತ್ತು ಆ ಕತೆ ನಿಜವಾಗಿಯೂ ಕೂಡ ಹೃದಯನ ಮುಟ್ತಾ ಇದೆಯಾ ಇಲ್ಲ ಸುಮ್ಮನೆ ಹೇಳ್ತಾ ಇದ್ದೀರಾ ಕಥೆನ ಅನ್ನೋದ್ರ ಬಗ್ಗೆ ನಾವು ಹೇಳ್ಬಿಡ್ತೀವಿ. ನಮಗೇನು ಅನ್ನಿಸ್ತೆ, ಒಬ್ಬ ಪ್ರತಿಕ್ರಿಯೆ, ಒಬ್ಬ ಫಸ್ಟ್ ರಿಯಾಕ್ಷನ್ ಅಂತೀವಲ್ಲ, ಆ ಫಸ್ಟ್ ರಿಯಾಕ್ಷನ್ ಕೊಟ್ ಕೊಟ್ಬಿಡ್ತೀವಿ ನಾವು. ಒಪ್ಕೋತಾನ ಅವನು.
ಓ ಓಕೆ.
ನಾವು ಅಲ್ಲಿ ಅವನ ಇದಕ್ಕೆ ಡೈರೆಕ್ಷನ್ನಲ್ಲೋ ಅಥವಾ ಅವನ ಟೆಕ್ನಿಕಲ್ ಟೀಮಲ್ಲೋ ಅಥವಾ ಟೆಕ್ನಿಕ್ ಇದಕ್ಕೆ ಮುಗ್ ತೋರಿಸಲ್ಲ.
ಹಾಂ ಮೂಗ್ ತೋರ್ಸಲ್ಲ.
ಅದಾದಮೇಲೆ ಅವ್ನಿಗೆ ಅವನಿಗೆ ಬಿಟ್ಟಿದ್ದು, ಅವ್ನು ಏನು ಮಾಡ್ತಾನೆ ಏನು ಆಚೆ ತರ್ತಾನೆ ಅನ್ನೋದು ಅವನಿಗೆ ಬಿಟ್ಟಿದ್ದು, ನಂದಲ್ಲ.
ಬಟ್ ಈ ಥರ ಸಿನಿಮಾ ವಿಚಾರಗಳಿಗೆ ಗಲಾಟೆ ಗಲಾಟೆ ಆಗಲ್ಲ ಅಥವಾ ವೈಮನಸ್ಸು ಆಗಲ್ಲ ಮನೇಲಿ?
ಹಾಂ, ನನ್ನ ನನ್ನ ಸಿನಿಮಾಗಳಿದ್ದಾಗ ನನ್ನದು ಯಾವುದು ಒಂದು ವರ್ಷನಲ್ಲಿ ಓಕೆ ಆಗುವಂಥದ್ದಲ್ಲ.
ಹಾಂ ಮತ್ತೆ
ಮಿನಿಮಮ್ ಹತ್ತು ಹನ್ನೊಂದು ಈ ಥರ ಆದಾಗಲೇ ಅದು ಆಹ್ ಅಂತ ಆಗುವಂಥ ಒಂದು ಸಿನಿಮಾದ ಸ್ಕ್ರಿಪ್ಟ್
ಏನು ಒಂದು ಸಿನಿಮಾ ಹತ್ತು ವರ್ಷ,
ಹತ್ತು ವರ್ಷ, ಹನ್ನು ಹದಿಮೂರು ವರ್ಷ ಈಗ ನಂದು ನಾಡಪ್ರಭು ಕೆಂಪೇಗೌಡ ಹದಿಮೂರು ವರ್ಷ, ಮೂವತ್ತ್ಮೂರನೇ ವರ್ಷನ್, thirty third version, not one, thirty third version.
ಓ my goodness.
ಯಾಕೆಂದರೆ ಪ್ರತಿ ಸಲ ಒಬ್ಬ ಹಿಸ್ಟೋರಿಯನ್ ಕುಳ್ಸ್ಕೋತೀವಿ, ಅವನ ಕತೆ ಹೇಳ್ತೀವಿ. ಮೂರು ಮೂರು ಜನ ಹಿಸ್ಟೋರಿಯನ್ಸ್ ಬಂದು ಕೂತಿದ್ರು. There all ಧೀಮಂತರು, H S Gopal Rao, ಗೋಪಾಲ್ ಬಿ ಗೋಪಾಲ್, ಆ ಥರದ ಭಾಳ ದೊಡ್ಡ ದೊಡ್ಡ ಇವರು, ನಾಲ್ಕು ಇವರು ಸತ್ಯನಾರಾಯಣ, ಕೃಷ್ಣಮೂರ್ತಿ, ಕೆ ಕೃಷ್ಣಮೂರ್ತಿ ಇವರೆಲ್ಲ, ಅವರೆಲ್ಲ ಬಂದು ಕೂತ್ಕೊಂಡು ಕತೆ ಕೇಳ್ತಾರೆ.
ಹಾಂ ಓಕೆ ಆಯಿತು. ಹಾಂ ಕೆ ಕೃಷ್ಣಮೂರ್ತಿಗಳು. ಓಕೆ
ಕತೆ ಕೇಳಿದ್ಮೇಲೆ, ನೋ ನೀವೇನ್ರಿ ಇದು, ನೀವು ಆಗ ಈ ಪೀರಿಯಡನ್ನು ಅಲ್ಲಿಗೆ ಹಾಕ್ಕೊಂಡ್ಬಿಟ್ಟಿದ್ದೀರಿ, ಇದು ಹಿರಿಯ ಕೆಂಪೇಗೌಡಂದ ಇಮ್ಮಡಿದ ಮುಮ್ಮಡಿದ ಅಂತ ಶುರು ಮಾಡ್ತಾರೆ. ಇತಿಹಾಸ ಹೇಳೋವಾಗಲೂ ಕೂಡ ಇತಿಹಾಸದ ಜೊತೆಗೆ ನೀವು ಫಿಕ್ಷನ್ನನ್ನು ಎಷ್ಟು ಸೇರಿಸ್ಬೇಕು ಅಂದರೆ ಫಿಫ್ಟಿ ಫಿಫ್ಟಿ ಇರಬೇಕು. ಪೂರ್ತಿಯಾಗಿ ಫಿಕ್ಷನ್ ಮಾಡಿದ್ರೆ ಅದು ಸಂಗೊಳ್ಳಿ ರಾಯಣ್ಣ ಆಗುತ್ತೆ. ಫಿಕ್ಷನ್ ಅಕ್ಸೆಪ್ಟೆಡ್ ಫಿಕ್ಷನ್ ಅಂತ ನಾನು ಆ ರೀತಿ ಮಾಡೋದಿಲ್ಲ.
ಓಕೆ.
ಕಲ್ಲರಳಿ ಹೂವಾಗಿ ಅಂತ ಸಿನಿಮಾ ಮಾಡೋವಾಗಲೂ ಕೂಡ ಇತಿ ಐತಿಹಾಸಿಕವಾಗಿ ಅದು ಬೆಳಿಬೇಕೇ ಹೊರತು ಅದರಲ್ಲಿ ನಮ್ಮ ಆರ್ಕಿಟೆಕ್ಚರ್ ಇರಬೇಕು, ನಮ್ಮ ಕನ್ನಡ ಭಾಷೆಯ ಅಸ್ಮಿತೆ ಇರಬೇಕು, ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ ಪೂರ್ತಿಯಾಗಿರಬೇಕು.
ವಿಜಯ ರಾಘವೇಂದ್ರ ಹ್ಞೂ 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 ಹ್ಞೂ
ಅದು ಬ ಕಾಸ್ಟ್ಯೂಮು ಪ್ರಾಪರ್ಟಿ ಅಷ್ಟೇ ಅಲ್ಲ, ಇಡೀ ಅಟ್ಮಾಸ್ಫಿಯರ್ ಹಾಗೆ ಇರಬೇಕು, Look and feel.
Look and feel. ಹ್ಞೂ
Kallarali Hoovaagi ನೋಡಿ ಹೇಳಿ, ಯಾವುದೇ ಐತಿಹಾಸಿಕ ಸಿನಿಮಾ ಕಿತ್ತೂರು ಚೆನ್ನಮ್ಮ ಆದಮೇಲೆ, ರಣಧೀರ ಕಂಠೀರವ ಆದಮೇಲೆ, ಮಯೂರದವರೆಗೆ, ಕೃಷ್ಣದೇವರಾಯನವರೆಗೂ ಅಂತಲೂ ಹೇಳ್ಬೋದು.
ಹೌದು. ಹ್ಞೂ ಹ್ಞೂ ಎಪ್ಪತ್ತರ ದಶಕ, ಅರವತ್ತರ ದಶಕ. ಹಾಂ ಹ್ಞೂ
ಅದಕ್ಕೆ ಒಂದು ನಮ್ಮತನ ಅಂತಿತ್ತು.
ಹ್ಞೂ
ಅದಾದಮೇಲೆ ಕನ್ನಡತನ ಇರುವಂತಹ ಸಿನಿಮಾ ಯಾವ್ದಾದ್ರು ಬಂದಿದ್ದರೆ ಅದು ಕಲ್ಲರಳಿ ಹೂವಾಗಿ. ನಾನು ಅದನ್ನೇ ಹೇಳೋದು. ನಾವು ಏ ಅರಮನೆ ತೋರಿಸ್ಬೇಕಪ್ಪ ಅಂದ್ಬಿಟ್ಟು ಜೈಪುರ್ಗೆ ಹೋಗ್ಬಿಟ್ಟು ಅರಮನೆ ತೋರಿಸ್ಕೊಂಬಂದರೆ ಅದು ಕರ್ನಾಟಕದಲ್ಲಿತ್ತಾ?
ಕರ್ನಾಟಕದ ಆರ್ಕಿಟೆಕ್ಟ್ ಹೆಂಗಿದೆ?
ಮತ್ತೆ ಇಲ್ಲೇ ಸಿನಿಮಾ ಮಾಡಬೇಕು ಅಂತನಾ ನೀವು?
ಹೌದು, ನೀವು ಇಲ್ಲೇ ಒಂದು ಅರಮನೆ ಕ್ರಿಯೇಟ್ ಮಾಡಬೇಕು. ಆ ಅರಮನೆ ಹೇಗಿರಬೇಕು? ನಮ್ಮ ದೊಡ್ಡ ದೊಡ್ಡ ಅರಮನೆಗಳಿದ್ವಲ್ಲ, ಮೈಸೂರು ಅರಮನೆನೂ ಅಲ್ಲ, ಮೈಸೂರು ಅರಮನೆ ಕೂಡ ಬ್ರಿಟಿಷ್ ಆರ್ಕಿಟೆಕ್ಟಿನ ಇದು ಡಿಸೈನು,
ಹ್ಮ್ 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 ಹ್ಮ್
ಅದಕ್ಕೆ ಹಿಂದೆ ಇದ್ದಂಥ ಅರಮನೆಗಳು
ಆ ಪರಿಕಲ್ಪನೆ ವಿನ್ಯಾಸ ನಿರ್ದೇಶಕನ ತಲೆಯಲ್ಲಿ ಇರಬೇಕು, ಇದು ಪಾಯಿಂಟ್.
ನೋಡಿ. ಕಲ್ಲರಳಿ ಹೂವಾಗಿನಲ್ಲಿ ಮದಕರಿಯ ಮನೆ ಬರ್ತದೆ, ಆ ಹುಡುಗನ ವಿಜಯ ರಾಘವೇಂದ್ರನ ಮನೆ ಬರ್ತದೆ. ಅವೆಲ್ಲ ಹೇಗಿದೆ? ನಮ್ಮತನವನ್ನು ಹೇಳುವಂತಹ ಮನೆಗಳಾಗಿದೆ.
ಒಂದು ನಾಗಮಂಡಲ ಮಾಡ್ಬೇಕಾದ್ರೆ ಬಾಗಲಕೋಟೆಗೆ ಹೋಗಿ ಕಷ್ಟಪಡ್ಬೇಕಾಗಿರ್ಲಿಲ್ಲ, ಇಲ್ಲೆಲ್ಲೋ ಸೆಟ್ ಹಾಕ್ಬೋದಾಗಿತ್ತು.
ಮಾಡ್ಬೋದಾಯಿತು.
ಇವಾಗ ಮನೇನೂ ಇಲ್ಲ, ಹಿನ್ನೀರು ಬಂದು ಅದು ಕೊಚ್ಕೊಂಡು ಹೋಗ್ಬಿಟ್ಟಿದೆ.
That's how.
ಅಂದರೆ ಈ ಥರ ಹುಡುಕಾಟ, ತುಮುಲಗಳು, ಪರದಾಟ, ಎಫರ್ಟ್ ಹಂಗಿರ್ಬೇಕು, ಸೊ that success ಕಾಣ್ಬೋದು ನೀನು ಅಂತ.
ಖಂಡಿತ.
ಫಾಸ್ಟ್ ಫುಡ್ ಅಲ್ಲ ಇದು.
ಅದಕ್ಕೆ ನಮ್ಮತನ ಅನ್ನೋದನ್ನು ನಾವು ಏನು ಅಂತ ಕಂಡುಹಿಡ್ಕೋಬೇಕು.
ಹ್ಮ್
ಅದಾದಮೇಲೆ ನೀವು ಹೆಜ್ಜೆ ಇಟ್ಟರೆ ಆವಾಗ ನೀವು ಎಲ್ಲ ಆ್ಯಂಗಲಲ್ಲಿ ಯೋಚನೆ ಮಾಡ್ತಿರ್ತೀರಿ, ಪ್ರತಿಯೊಂದು ಆ್ಯಂಗಲಲ್ಲೂ. ಎಲ್ಲರೂ ಏನು ಹೇಳ್ತಿದ್ದಾರೆ ಈಗ, ಸರ್ ನಾವು ವಿ ಎಫ್ ಎಕ್ಸ್ ಬಂದ್ಬಿಟ್ಟಿದೆ, ಏನು ಬೇಕಾದ್ರೂ ಮಾಡ್ಬೋದು. ಏನು ಬೇಕಾದರೂ ಮಾಡೋಕ್ಕಲ್ಲ ರೀ ಇರೋದು ನೀವು.
ಗ್ರೀನ್ ಮ್ಯಾಟ್ ಹಾಂ
ಅದೇ ಹೇಳಿದ್ದು, ಯಾವುದು ಬೇಕೋ ಅದರ ನಿರ್ಧಾರವನ್ನು ಸರಿಯಾಗಿ ತಗೋಬೇಕು. ಫಾರ್ ಎಕ್ಸಾಂಪಲ್, ಸುಮ್ಮನೆ ಹೇಳ್ತೀನಿ, ಈಗ ತಪ್ಪು ತಿಳ್ಕೊಬಾರ್ದು ಯಾರನ್ನು.
ಪ್ಲೀಸ್.
ಕೆಂಪೇಗೌಡರು ಯಾವ ಕಾಸ್ಟ್ಯೂಮ್ ಹಾಕೋತಾ ಇದ್ರು?
ಹ್ಞೂ ಪುತ್ತಳಿಯನ್ನು ನೋಡಿರುವ ಪ್ರಕಾರ, ಪುತ್ತಳಿಯನ್ನು ಒಂದು ಅದಕ್ಕೆ because ನಾನು ಆಕ್ಸ್ ಆಂಟಿಸಿಪೇಟರಿ ಬೇಲ್ ಹಾಕೊಂಡಿದ್ದೀನಿ ಹೇಳಕ್ ಮುಂಚೆ ನಿಮಗೆ, ನಿರೀಕ್ಷಣಾ ಜಾಮೀನು.
ಅಲ್ಲ,
ಪುತ್ತಳಿಯನ್ನು ನೋಡಿರೋ ಪ್ರಕಾರ ನಮಗೆ ಆ ಹತ್ತತ್ರ ರಾಜರ ದಿರಿಸು ಥರನೇ ಕಾಣುತ್ತೆ. ಹತ್ತತ್ರ ಹತ್ತತ್ರ ಹಾಂ
ಯಾವ ಯಾವ ಕಾಲದ ರಾಜರು? ಹದಿನೈದನೇ ಶತಮಾನದಲ್ಲಿ ಹದಿನೈದನೇ ಶತಮಾನದಲ್ಲಿ ಒಬ್ಬ ಪಾಳ್ಯಗಾರ, ಒಬ್ಬ ಅಮರನಾಯಕ, ಬೆಂಗಳೂರು ಮತ್ತು ಮಾಗಡಿ, ಮಾಗಡಿಯ ಪಾಳೆಗಾರ, ಯಲಹಂಕದ ಪಾಳೆಗಾರ, ಆ್ಯಕ್ಚುಲಿ ಯಲಹಂಕದ ಪಾಳೆಗಾರ, ಯಲಹಂಕದ ಪಾಳೆಗಾರ ಒಬ್ಬ ರೈತ,
ಹಾಂ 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 ಪಾಳೆಗಾರ, ಕರೆಕ್ಟ್. ಹಾಂ ಓಕೆ. ಹ್ಞೂ ಆ ಥರ ಹಾಕೊಳಕ್ಕೆ ಸಾಧ್ಯನಾ ಅಂತ ಕ್ವಶನ್ ಸರ್.
ಆ ಥರ ಹಾಕೊಳಕ್ಕೆ ಸಾಧ್ಯನಾ? ಓಕೆ, ಹಾಕೊಳ್ಳಪ್ಪ ಹೋಗಲಿ. ಅದರಲ್ಲೇ ಒಂದು ಮೆರುಗನ್ನು ಕೊಡ್ಬೋದಾಗಿತ್ತಲ್ಲ, ಅದರಲ್ಲೇ ಅವನು ಕಚ್ಚೆ ಪಂಚೆನೋ, ಅದರಲ್ಲೇ ಏನೋ ಒಂದು ಇದು, ಅದರಲ್ಲೇ ಒಂದು ದುಂಡು ಮುಟ್ಟಿನ ಇದೋ ಏನೋ ಬೇಕಲ್ಲ.
ಸರ್, ನಮ್ಮ ನಮ್ಮ ಕತ್ತು ನೋಯುವವರೆಗೂ ಕೆಳಗೆ ನಿಂತ್ಕೊಂಡು ಹಿಂಗೆ ನೋಡಿದ್ರೆ ಅಷ್ಟು ಎತ್ತರದ ಕೆಂಪೇಗೌಡ ಸ್ಟ್ಯಾಚ್ಯೂ ಹಾಕಿದ್ದಾರೆ ಸರ್.
ಖಂಡಿತ ಅದೆಲ್ಲ ನಾನು ಅದನ್ನೇ ಹೇಳ್ತಿರೋದು. ನಾವು ನಮ್ಮ ಈಗ ಪೋಷಕ ಆಗಿರ್ಬೇಕಾಯ್ತು.
ಪೋಷಾಕ್ ಆಗಿರ್ಬೇಕಾಗಿತ್ತು.
ಈಗ ಶಿವಾಜಿ ಅಂದ್ಕೊಳ್ಳ, ಆ ಶಿವಾಜಿ ಅಂತ ಹೇಳ್ತೀರಲ್ವಾ ಅಲ್ವಾ?
ಆ ಪೇಟ ನೋಡಿದ್ರೆ ಹೇಳ್ಬಿಡ್ತೀವಿ, ಕರೆಕ್ಟು.
ಹಾಗಾದ್ರೆ ಇವಂದು ಏನೋ ಇರಬೇಕಲ್ಲ. ಕಾಪಿ ಮಾಡಬೇಡಿ, ನಮ್ಮತನವನ್ನು ಹುಡುಕಿ. ಆವಾಗ ಆಟೋಮೆಟಿಕಲಿ ನಿಮಗೆ ಸಿಕ್ಕಿರೋದು ಅದ್ಭುತವಾದಂಥ ಕಾಸ್ಟ್ಯೂಮ್ ಸಿಕ್ಕಿರೋದು. ಕೃಷ್ಣದೇವರಾಯನ ಕಾಲದಲ್ಲಿ ಯಾವ ರೀತಿ ಇದ್ದರು ಇದೆ, ಹಿಸ್ಟ್ರಿ ಇದೆ. ಅದನ್ನೆಲ್ಲ ತೆಗೆದು ಸರಿಯಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿ ಎಕ್ಸ್ಪರ್ಟ್ಗಳನ್ನ ಕರೆದು ಕುಳಿಸಿದ್ರು, ಎಲ್ಲೋ ಎಕ್ಸ್ಪರ್ಟ್ಗಳು ಕುಳಿಸಿದ್ರು.
ನೀವು ಇದ್ರಿ ಸರ್?
ಇಲ್ಲ, ನಾನಿರಲಿಲ್ಲ, ನಾನು ಕರೀಲಿಲ್ಲ. ಸೊ ಅದಕ್ಕೆ ಯಾರಿಗೆ ಬೇಕಾಗಿತ್ತು ಅವ್ರನ್ನ ಕರೆದಿದ್ರು, ಮಾಡಿದ್ರು. ಇವತ್ತು ಅಲ್ಲಿದೆ. ಇವತ್ತು ಸುರುವಾಲ್ ಹಾಕ್ಕೊಂಡಿದ್ದಾನೆ, ಹೌದಾ? ಹಾಂ, ಲಾಂಗ್ ಕೋಟ್ ಇದೆ, ಹೌದಾ? ಸೊ ನಮ್ಮ ನಾವು ಎಲ್ಲಿವರೆಗೆ ನಮ್ಮತನವನ್ನು ಉಳಿಸ್ಕೋತೀವೋ ಅಲ್ಲಿವರೆಗೂ ಅದು ಕನ್ನಡಿಗರ ಕನ್ನಡತನವಾಗಿ ಉಳಿತದೆ. ಅದನ್ನು ನಾವು ಉಳಿಸ್ಕೊಳ್ಳೇಬೇಕು. ನಾವು ಹೇ ತಪ್ಪು ಮಾಡಿದ್ರು ಹೇಳಬಾರ್ದು ಅಂತಲ್ಲ, ತಪ್ಪು ಮಾಡಿದಾಗ ತಪ್ಪು ಮಾಡಿದ್ದೀರಿ ಅಂತ.